ಮಾದಕ ನೋಟ, ಮೈಮಾಟ, ಮಾದಕ ಚೆಲುವೆಯ ಹೆಸರು ಕೇಳಿದರೆ ಸಿನಿಪ್ರಿಯರ ಕಣ್ಣು ಅರಳುತ್ತದೆ. ಒಂದು ಕಾಲದಲ್ಲಿ ಪಡ್ಡೆ ಹುಡುಗರಿಗೆ ಆರ್ಟ್ ಫೇವರೇಟ್ ಆಗಿದ್ದಂಥ Silk Smitha ಅವರ ಬದುಕು ಮಾತ್ರ ಹಿತವಾಗಿ ಇರಲಿಲ್ಲ. ಜೀವನದುದ್ದಕ್ಕೂ ಬರೀ ಕಷ್ಟ, ದುಃಖ, ದುರಂತಗಳ ಜೊತೆಯಲ್ಲಿ ಜೀವನ ಕೊನೆಗಾಣಿಸಿದ ಈ ದುರಂತ ನಾಯಕಿ ಇಂದು ಬದುಕಿದ್ದರೆ ಡಿಸೆಂಬರ್ ಎರಡಕ್ಕೆ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನ ಸೆಲೆಬ್ರೇಟ್ ಮಾಡುತ್ತಿದ್ದರು.
ನನ್ನ ಹೆಸರು ಸಿಲ್ಕ್.
ಮೈಸೂರ್ ಸಿಲ್ಕಾ?
ಹೇ.
ಸ್ಮಿತಾ ಅವರು ಡಿಸೆಂಬರ್ ಎರಡು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆಂಧ್ರ ಪ್ರದೇಶದ ಕಡು ಬಡ ಕುಟುಂಬದಲ್ಲಿ ವಿಜಯಲಕ್ಷ್ಮಿ ವಾಡ್ಲಾಪಾಟಿಯಾಗಿ ಜನಿಸಿದರು. ಬಡ ಕುಟುಂಬದಲ್ಲಿ ಜನಿಸಿದ ಈಕೆ Silk Smitha ಆಗಿ ಬೆಳೆದಿದ್ದೇ ಒಂದು ರೋಚಕ ಕತೆ. ಸೌತ್ ಇಂಡಸ್ಟ್ರಿಯ ದಿಗ್ಗಜರಾದ Rajinikanth, ಮಮ್ಮೂಟಿ, Kamal Hossan, Ravichandran ಅವರಂತಹ ಪಂಚಭಾಷಾ ಸ್ಟಾರ್ಗಳ ಜೊತೆ ಹೆಜ್ಜೆ ಹಾಕಿದ್ದ Silk Smitha ಅವರನ್ನ ನಮ್ಮ ಸ್ಯಾಂಡಲ್ವುಡ್ನ ಪ್ರೇಕ್ಷಕರು ಮಾತ್ರ ನೆನಪಿಸಿಕೊಳ್ಳುವುದು ಆಕೆ ನಟಿಸಿದ ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿನ ಟೀಚರ್ ಅಮ್ಮನ ಪಾತ್ರಕ್ಕೆ. ರಿಯಲ್ ಲೈಫ್ನಲ್ಲಿ ಟೀಚರ್ ಆಗಿ ಕಾಣಿಸಿಕೊಂಡ ಈಕೆ ರಿಯಲ್ ಲೈಫ್ನಲ್ಲಿ ಕಲಿತಿದ್ದು ತುಂಬಾ ಕಡಿಮೆ. ಬಡತನದಿಂದ ಕೇವಲ ನಾಲ್ಕನೇ ಕ್ಲಾಸಿಗೆ ಶಾಲೆಗೆ ಗುಡ್ ಬೈ ಹೇಳಿದ್ದ ವಿಜಯ ಹದಿನೈದನೇ ವರ್ಷಕ್ಕೆ ಮೈ ಕೈ ತುಂಬಿಕೊಂಡು ಪಡ್ಡೆ ಹುಡುಗರ ಕಣ್ಣು ಕುಕ್ಕುವಂತ ಮೈಮಾಟವನ್ನ ಹೊಂದಿದ್ದಳು. ಇದೇ ಕಾರಣಕ್ಕೆ ವಿಜಯಲಕ್ಷ್ಮಿ ಅವರ ಮನೆಯವರು ಇವಳಿಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆಯನ್ನ ಮಾಡಿ ಗಂಡನ ಮನೆಗೆ ಕಳುಹಿಸಿದರು. ಗಂಡನ ಮನೆಯಲ್ಲಾದರೂ ಸುಖವಾಗಿರಬಹುದೆಂದು ಅಂದಾಜಿಸಿದ್ದ Silk Smitha ಅವರ ಆಸೆಗೆ ಗಂಡ ಮತ್ತು ಗಂಡನ ಮನೆಯವರು ತಣ್ಣೀರೆರಚಿ ಈಕೆಗೆ ಕೊಡಬಾರದಂತಹ ಕಷ್ಟವನ್ನ ಕೊಟ್ಟು ತುಂಬಾ ಕೆಟ್ಟದಾಗಿ ಸ್ಮಿತಾ ಅವರನ್ನ ಬಳಸಿಕೊಳ್ಳುತ್ತಾರೆ. ಇದರಿಂದ ಬೇಸತ್ತಂತ ವಿಜಯ ಮನೆ ಬಿಟ್ಟು ಹೊರಗೆ ಬರಬೇಕಾಗಿತ್ತು. ಮೊದಲಿಂದಲೂ ಸಿನಿಮಾ ಇಂಡಸ್ಟ್ರಿಯ ಮೇಲೆ ಒಲವಿದ್ದ ಇವರು ಗಂಡನ ಮನೆ ಬಿಟ್ಟು ಚೆನ್ನೈ ಸೇರಿಕೊಂಡರು. ಅಲ್ಲಿ ಈಕೆ ಸ್ವರ್ಣ ಎಂಬ ನಟಿಯ ಬಳಿ ಟಚ್ ಅಪ್ ಕೆಲಸಕ್ಕೆ ಸೇರಿಕೊಳ್ಳುತ್ತಾಳೆ. ಆಗ ಇವರಿಗೆ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸುವ ಅವಕಾಶ ಸಿಗುತ್ತದೆ. ಆಗ ಸಿಕ್ಕ ಅವಕಾಶದಲ್ಲಿ ಈಕೆಗೆ ಹೆಚ್ಚು ಪ್ರಸಿದ್ಧಿ ತಂದುಕೊಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡ ವಂದಿ ಚಕ್ಕರಂ ಎಂಬ ಸಿನಿಮಾ. ಈ ಸಿನಿಮಾದಲ್ಲಿ ಶರಾಬು ಅಂಗಡಿಯ ಬಾರ್ ಗರ್ಲ್ ಸಿಲ್ಕ್ ಎಂಬ ಪಾತ್ರದಲ್ಲಿ ವಿಜಯಲಕ್ಷ್ಮಿ ಅವರು ಕಾಣಿಸಿಕೊಳ್ಳುತ್ತಾರೆ. ಈ ಪಾತ್ರ ತುಂಬಾ ಜನಪ್ರಿಯತೆಯನ್ನ ಪಡೆದು ಎಲ್ಲರೂ ಈಕೆಯನ್ನ ಸಿಲ್ಕ್ ಎಂದೇ ಕರೆಯಲು ಪ್ರಾರಂಭಿಸುತ್ತಾರೆ. ಹೀಗೆ ನಟನೆಯನ್ನ ಪ್ರಾರಂಭಿಸಿದ ಈ ನಟಿಗೆ ಈ ಸಿನಿಮಾದ ಬಳಿಕ ಐಟಂ ಡ್ಯಾನ್ಸ್ ಮತ್ತು ಖಳನಾಯಕಿ ಪಾತ್ರಗಳಿಗೆ ಹೆಚ್ಚು ಅವಕಾಶಗಳು ಬರುತ್ತಿದ್ದವು. ನಂತರ ಸಿಲ್ಕ್ ತಾನು ಕಂಡ ಕನಸಂತೆ ಮೊದಲ ಬಾರಿಗೆ ನಾಯಕಿಯಾಗಿ ನಟಿಸುವ ಅವಕಾಶ ಸಿಗುತ್ತದೆ. ಅದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡ ಮಲಯಾಳಂನ ಇನಾಯೇ ತೇಡಿ ಎಂಬ ಸಿನಿಮಾದ ಮೂಲಕ. ಇನ್ನು ಈ ಸಿನಿಮಾದ ನಿರ್ದೇಶಕರಾದಂಥ ಆಂಟೋನಿ ಈಸ್ಟ್ಮನ್ ಅವರು ಈ ಸಿನಿಮಾದ ಪಾತ್ರದ ಹೆಸರಾದ ಸ್ಮಿತಾ ಎಂಬ ಹೆಸರನ್ನ ವಿಜಯಲಕ್ಷ್ಮಿ ಎಂಬ ಹೆಸರಿಗೆ ಬದಲು ಇಡುತ್ತಾರೆ. ನಂತರ ಈಗಾಗಲೇ ಸಿಲ್ಕ್ ಎಂದು ಗುರುತಿಸಿಕೊಂಡಿದ್ದ ಸ್ಮಿತಾ ತನ್ನ ಹೆಸರನ್ನ Silk Smitha ಎಂದು ಬದಲಾಯಿಸಿಕೊಳ್ಳುತ್ತಾಳೆ. ನಾಯಕಿಯಾಗಿ ನಟಿಸಿದ್ದರೂ ಕೂಡ ಈಕೆಗೆ ಫೇಮ್ ತಂದುಕೊಟ್ಟಿದ್ದು ಐಟಂ ಡ್ಯಾನ್ಸರ್ ಪಾತ್ರಗಳು. ಹೀಗಾಗಿ ಈ ಇಮೇಜ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ.
ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ನಟಿಸುವ ಅವಕಾಶ ಸಿಕ್ಕಿದರೂ ಕೂಡ ಅದು ಬರೀ ಡ್ಯಾನ್ಸರ್ ಪಾತ್ರಗಳಿಗಷ್ಟೇ ಸೀಮಿತವಾಗಿತ್ತು. ಆ ಕಾಲದಲ್ಲಿ ಈಕೆಯ ಡ್ಯಾನ್ಸ್ ನೋಡಲೆಂದೇ ಜನ ಥಿಯೇಟರ್ಗೆ ಬರುತ್ತಿದ್ದರು. ಸಿನಿಮಾಗಳಲ್ಲಿ ತುಂಬಾನೇ ಹಾಟ್ ಅಂಡ್ ಸೆಕ್ಸಿ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದ Silk Smitha ತನ್ನ ವೈಯಕ್ತಿಕ ಜೀವನದಲ್ಲಿ ತುಂಬಾನೇ ಕಟ್ಟುನಿಟ್ಟಾದ ಹುಡುಗಿ. ಈ ವಿಷಯವನ್ನ ಸಾಕಷ್ಟು ಸೌತ್ ನಟರು ಕೂಡ ಹೇಳಿಕೊಂಡಿದ್ದಾರೆ. Silk Smitha ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಹುಡುಗಿ. ಯಾರಾದ್ರೂ ಮಿಸ್ಬಿಹೇವ್ ಮಾಡಿದ್ರೆ ತಕ್ಷಣ ರಿಯಾಕ್ಟ್ ಮಾಡುತ್ತಿದ್ದರು. ಹೀಗೆ ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದ Silk Smitha ಅವರನ್ನ ಕನ್ನಡಕ್ಕೆ ತಂದಿದ್ದು ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು. ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಗೆದ್ದ ಮಗ ಎಂಬ ಸಿನಿಮಾದ ಮೂಲಕ ಕನ್ನಡಕ್ಕೆ ಸ್ಮಿತಾ ಅವರು ಎಂಟ್ರಿ ಕೊಡುತ್ತಾರೆ. ಇನ್ನು ಇದೇ ವರ್ಷದಲ್ಲಿ ಪಂಚಭಾಷೆಯಲ್ಲಿ ನಲವತ್ತೈದು ಸಿನಿಮಾಗಳನ್ನ ಮಾಡಿ ಒಂದು ವರ್ಷದಲ್ಲಿ ಅತಿ ಹೆಚ್ಚು ಸಿನಿಮಾಗಳನ್ನ ಮಾಡಿದ ನಟಿಯಾಗಿ Silk Smitha ಅವರು ವಿಶ್ವ ದಾಖಲೆಯನ್ನ ಮಾಡುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ಒಂದೆರಡು ಸಿನಿಮಾಗಳಲ್ಲಿ ನಟಿಸಿದರೂ ಕೂಡ Silk Smitha ಅಂದ ತಕ್ಷಣ ನೆನಪಾಗುವುದು ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿನ ಟೀಚರ್ ಅಮ್ಮನ ಪಾತ್ರ ಮತ್ತು ಅದರಷ್ಟೇ ಫೇಮ್ ತಂದು ಕೊಟ್ಟಿದ್ದು ಬಂತು ಬಂತು ಕರೆಂಟು ಬಂತು ಎಂಬ ಹಾಡು. ಇಷ್ಟೊಂದು ಪಾಪ್ಯುಲಾರಿಟಿ ಹೊಂದಿದ್ದ ನಟಿ ಪ್ರೀತಿಯ ಬಲೆಗೆ ಬಿದ್ದು ತನ್ನ ಜೀವನವನ್ನ ದುರಂತ ಮಾಡಿಕೊಂಡಿದ್ದು ಮಾತ್ರ ಶೋಚನೀಯ. Silk Smitha ಅವರ ಏಕಾಂಗಿ ಜೀವನಕ್ಕೆ ಹೊಂಚು ಹಾಕಿ ಸಿಲ್ಕ್ ಅವರಿಗೆ ಮ್ಯಾನೇಜರ್ ರೀತಿಯಲ್ಲಿ ಬಂದವನೇ ಡಾಕ್ಟರ್ ರಾಧಾಕೃಷ್ಣನ್ ಎಂಬುವನು. ಮ್ಯಾನೇಜರ್ ಆಗಿ ಬಂದ ಇವನು Silk Smitha ಅವರೊಂದಿಗೆ ಅತಿಯಾದ ಸಲುಗೆಯನ್ನ ಹೊಂದಿ ಕೆಲ ದಿನಗಳ ಬಳಿಕ ಮದುವೆ ಕೂಡ ಆದನು. ಈಗಾಗಲೇ ಮದುವೆ ಆಗಿ ಒಂದು ಮಗು ಸಹ ಹೊಂದಿದ್ದ ರಾಧಾಕೃಷ್ಣನ್ ಸ್ಮಿತಾ ಅವರನ್ನ ನಂಬಿಸಿ ಪ್ರೀತಿಸಿ ಮದುವೆ ಆದನು. ಆ ಟೈಮ್ನಲ್ಲಿ ಸ್ಮಿತಾ ತುಂಬಾನೇ ಪೀಕ್ ನಲ್ಲಿದ್ದಂತಹ ಸಮಯ. ಅಷ್ಟು ಬ್ಯುಸಿ ಇದ್ದ ಸ್ಮಿತಾ ಮದುವೆಯ ನಂತರವೂ ಯಾವ ಬ್ರೇಕ್ ಕೂಡ ತೆಗೆದುಕೊಳ್ಳದೆ ನಟನೆಯನ್ನ ಕಂಟಿನ್ಯೂ ಮಾಡಿದ್ರು. ಯಶಸ್ಸಿನ ಸಮಯದಲ್ಲಿ ಕೈ ಹಿಡಿದಿದ್ದ ರಾಧಾಕೃಷ್ಣ ಆಕೆಯ ಆಸ್ತಿಯ ಮೇಲೆ ತುಂಬಾನೇ ಕಣ್ಣಿಟ್ಟಿದ್ದ. ಆಕೆಯ ಹಣದಿಂದ ಸಿನಿಮಾ ನಿರ್ಮಾಣ ಮಾಡುವ ಪ್ಲಾನ್ ಕೂಡ ಮಾಡಿದ್ದ. ತದನಂತರ ಪ್ಲಾನ್ನಂತೆಯೇ ಸಿನಿಮಾ ನಿರ್ಮಾಣ ಮಾಡಿದ. ಆದರೆ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಫ್ಲಾಪ್ ಆಗಿತ್ತು. ಸಿಲ್ಕ್ ಸಂಪಾದಿಸಿದ್ದಂತಹ ದುಡ್ಡನ್ನೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿ ಹಣವನ್ನೆಲ್ಲ ಖರ್ಚು ಮಾಡಿ ಸಿಲ್ಕ್ಗೆ ಕೈ ಕೊಟ್ಟು ಹೋದವನು ಮತ್ತೆ ಬರಲೇ ಇಲ್ಲ. ಇವು ನಿಜಕ್ಕೂ ಸಿಲ್ಕ್ ಅವರ ಬದುಕಿನ ಸಂಕಷ್ಟದ ದಿನಗಳಾಗಿದ್ದವು. ಇಷ್ಟೆಲ್ಲ ಆಗಿ ಸ್ವಲ್ಪ ದಿನಗಳ ಬಳಿಕ ಅದೊಂದು ಬೆಳಿಗ್ಗೆ Silk Smitha ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂಬ ಸುದ್ದಿ ಬಂದಿತ್ತು. ನಿಜಕ್ಕೂ ಆ ಕಾಲಘಟ್ಟದ ಸಿನಿಮಾ ಪ್ರೇಕ್ಷಕರಿಗೆ ಅದು ಅರಗಿಸಲಾರದ ಸತ್ಯವಾಗಿತ್ತು. ಬಾಲ್ಯದಿಂದ ಕಷ್ಟಗಳನ್ನ ಅನುಭವಿಸಿದ ಹುಡುಗಿ ಸಣ್ಣ ಪುಟ್ಟ ವಿಚಾರಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ ಎಂದು ಯಾರಿಗೂ ಅನಿಸಿರಲಿಲ್ಲ. ಪೊಲೀಸ್ ರಿಪೋರ್ಟ್ ಬಳಿಕವೂ ಇದೊಂದು ಆತ್ಮಹತ್ಯೆ ಎಂದು ಸ್ಪಷ್ಟ ಆಗಿತ್ತು. ಕೇವಲ ಮೂವತ್ತೈದನೇ ವರ್ಷಕ್ಕೆ ದುರಂತ ಅಂತ್ಯ ಕಂಡ Silk Smitha ಅವರ ಜೀವನದ ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.